ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಸಿಎಂ Siddaramaiah ಗೆ ಬಿಗ್ ಶಾಕ್ ಎದುರಾಗಿದೆ. Siddaramaiah ಅರ್ಜಿ ಸಲ್ಲಿಸಿದಂತಹ ಅವರ ಅರ್ಜಿ ಇವತ್ತು High Court ವಜಾಗೊಳಿಸಿದೆ. ಮೂಡ ಹಗರಣದಲ್ಲಿ ಸಿಎಂ ವಿರುದ್ಧ ಇವತ್ತು ತನಿಖೆಗೆ High Court ಗ್ರೀನ್ ಸಿಗ್ನಲ್ ನೀಡಿದೆ. ಇವಾಗ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಲು ಸಿಎಂ Siddaramaiah ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಹೈಕಮಾಂಡ್ ಜೊತೆಗೆ ನಿರಂತರವಾಗಿ ಇವಾಗ ಸಿಎಂ Siddaramaiah ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ಹಲವು ಸಚಿವರು ಈಗಾಗಲೇ ಸಿಎಂ ಅವರ ಕಾವೇರಿ ನಿವಾಸಕ್ಕೆ ಬರ್ತಾ ಇದ್ದಾರೆ ಒಬ್ರೊಬ್ಬರಾಗಿ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಲು ಎಲ್ಲ ವಕೀಲರು ಕೂಡ ಇವತ್ತು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮತ್ತೆ ಏನು ರಾಜ್ಯ Congress ನ ನಾಯಕರು ದಿಲ್ಲಿಯತ್ತ ಪ್ರಯಾಣ ಬೆಳೆಸುವಂತಹ ಸಾಧ್ಯತೆಗಳು ಕೂಡ ಎದ್ದು ಕಾಣಿಸ್ತಾ ಇದೆ. ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಲು ಸಿಎಂ Siddaramaiah ಸಿದ್ಧತೆಯನ್ನ ನಡೆಸ್ತಿದ್ದಾರೆ. ಅದೇ ರೀತಿ ಹೈಕಮಾಂಡ್ ಜೊತೆಗೆ ಸಿಎಂ Siddaramaiah ಚರ್ಚೆ ನಡೆಸುವ ಸಾಧ್ಯತೆಗಳು ಕೂಡ ಇದೆ. ಈ ಒಂದು ಹಿನ್ನೆಲೆಯಲ್ಲಿ BJP ಗರು ಕೂಡ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಇವಾಗ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಬೀದರ್ ಜಿಲ್ಲೆಯ BJP ಘಟಕದ ಅಧ್ಯಕ್ಷರಾಗಿರುವಂತಹ ಸೋಮನಾಥ್ ಪಾಟೀಲ್ ಅವರು ಇದ್ದಾರೆ. ಸೋಮನಾಥ್ ಪಾಟೀಲ್ ಅವರೇ, ನನ್ನ ವಾಯ್ಸ್ ಕೇಳಿಸ್ತಿದೆಯಾ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಸರ್, ತಾವು ಈಗಾಗಲೇ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಸಿಎಂ Siddaramaiah ಅವರ ವಿರುದ್ಧ ತನಿಖೆಗೆ High Court ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ ಸರ್.
ಹೌದು ಸರ್.
ಸರ್, BJP ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದೆ ಸರ್ ಈ ಒಂದು ವಿಚಾರವಾಗಿ?
ಸರ್, ನಮ್ಮ ಪ್ಲಾನಿಂಗ್ಗಿಂತ ಮುಂಚೆ Siddaramaiah ನವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು, ಮುಂಚೆನೆ ಕೊಡ್ಬೇಕಾಗಿತ್ತು. ಇದು ನಮ್ಮ ಮೈಸೂರಿನ ಪಾದಯಾತ್ರೆಗೆ ತಂದಂತ ಒಂದು ದೊಡ್ಡ ಜಯ ಆಗಿದೆ. ನಮ್ಮ ರಾಜ್ಯಾಧ್ಯಕ್ಷರು ನಡೆಸಿಕೊಂಡಂತ ಪಾದಯಾತ್ರೆ ಏನಿತ್ತು ಈ ಒಂದು ಮೂಡ ಹಗರಣದ ವಿರುದ್ಧ, ಅದಕ್ಕೆ ಸಿಕ್ಕಂತ ಎಲ್ಲಕ್ಕಿಂತ ಒಂದು ದೊಡ್ಡ ಜಯ ಇದೆ.
ಓಕೆ ಓಕೆ,
Siddaramaiah ನವರು ಹಿಂದೆ ಯಡಿಯೂರಪ್ಪನವರ ವಿರುದ್ಧ ಇದೇ ರೀತಿ ಒಂದು ಆರೋಪ ಕೇಳಿ ಬಂದಾಗ ಅವರೇ ಸ್ವತಃ ಒತ್ತಾಯಿಸಿದ್ರು ಕೂಡಲೇ ರಾಜೀನಾಮೆ ಕೊಡ್ಬೇಕು ಅಂತ.
ಹೌದು
ಅದರಂತೆ ಯಡಿಯೂರಪ್ಪನವರು ಅವಾಗ ರಾಜೀನಾಮೆ ಕೊಟ್ಟಿದ್ರು.
ಹೌದು ಸರ್,
ಇವಾಗ್ಲೂ ಕೂಡ ನಮ್ಮ ಒತ್ತಾಯ ಇದೆ, Siddaramaiah ನವರು ಅವರು ಬೇರೆ ಬೇರೆ ವಿಷಯಗಳು ಕೇಳಿ ಬರ್ತಾ ಇದ್ದಾವೆ, ಸುಪ್ರೀಂ ಕೋರ್ಟ್ ಸಲ ಅವ್ರು ಎಲ್ಲಾದ್ರೂ ಹೋಗ್ಲಿ, ಬಟ್ ಮೊದಲು ರಾಜೀನಾಮೆ ಕೊಟ್ಟು ಆನಂತರ ಅವ್ರು ಮುಂದೆ ಬೇಕಾಗಿದ್ದು ಮಾಡ್ಬೇಕು ಅಂತ ನಮ್ಮ
ಹೌದು, ರಾಜೀನಾಮೆ ನೀಡಿ ನಂತರ ಕಾನೂನು ಹೋರಾಟ ನಡೆಸಬೇಕು ಅನ್ನೋ ತಮ್ಮ ಆಗ್ರಹ ಸರ್.
ಬೇಕಾಗಿದ್ದು ಮಾಡ್ಲಿ. ಅದ್ರಲ್ಲಿ ಮತ್ತೆ ಅವ್ರು ಕ್ಲಿಯರ್ ಆಗಿ ಬಂದ ನಂತರ ಮತ್ತೆ ಬೇಕಾದ್ರೆ ಮುಖ್ಯಮಂತ್ರಿ ಆಗ್ಲಿ ಅವ್ರು, ನಮ್ದೇನು ಅಭ್ಯಂತರ ಇಲ್ಲ.
ಓಕೆ
ಆದ್ರೆ ಅವರಿಗೆ ಸ್ವಲ್ಪನೂ ಒಂದು ರಾಜಕೀಯ ಮರ್ಯಾದೆ ಉಳಿಬೇಕು, ಜನರಿಗೆ ರಾಜಕೀಯದ ಬಗ್ಗೆ ಒಂದು ಗೌರವ ಉಳಿಬೇಕು ಜನರಲ್ಲಿ ಅಂದ್ರೆ ಅವ್ರು ಕೂಡಲೇ ರಾಜೀನಾಮೆಯನ್ನು ಕೊಡ್ಬೇಕು.
ಸರ್, ಏನಾದರೂ ಪ್ರತಿಭಟನೆಗೆ ನಿಮ್ಮ BJP ಪಕ್ಷ ಸಿದ್ಧತೆ ಏನಾದರೂ ಮಾಡ್ಕೋತಾ ಇದೆ ಮೈತ್ರಿ ಪಕ್ಷದವರು?
ನಮ್ಮ ರಾಜ್ಯದ ಆದೇಶ ಬಂದ ನಂತರ ಈಗಾಗಲೇ ನಾನು ಗ್ರೂಪ್ ಟಾಕ್ ನಲ್ಲಿ ಇದ್ದೇನೆ. ನಿಮ್ ಫೋನ್ ತೆಗೊಳ್ಳೋಕ್ಕಿಂತ ಮುಂಚೆ ನಮ್ಮ ರಾಜ್ಯಾಧ್ಯಕ್ಷರ ಗ್ರೂಪ್ ಟಾಕ್ ನಲ್ಲಿ ಇದ್ದಾರೆ.
ಓಕೆ,
ರಾಜ್ಯದ ಏನ್ ಆದೇಶ ಇರುತ್ತೋ ಅದನ್ನ ನಾವು ಮಾಡೇ ಮಾಡ್ತೀವಿ.
ಎಸ್, ಇದಾಗಿತ್ತು ಬೀದರ್ ಜಿಲ್ಲಾ BJP ಅಧ್ಯಕ್ಷರ ಒಂದು ಅಭಿಪ್ರಾಯ. ಏನು ರಾಜ್ಯದಲ್ಲಿ ಸಿಎಂ Siddaramaiah ಅವರು ನೈತಿಕ ಹೊಣೆಯನ್ನ ಹೊತ್ತಿ ರಾಜೀನಾಮೆ ನೀಡಬೇಕು ಅನ್ನೋದು ಬೀದರ್ ಜಿಲ್ಲಾ BJP ಅಧ್ಯಕ್ಷರ ಒಂದು ಆಗ್ರಹವಾಗಿದೆ. ಆದರೆ ಸಿಎಂ Siddaramaiah ರಾಜೀನಾಮೆ ಕೊಡ್ತಾರೋ ಅಥವಾ ಕಾನೂನು ಸಮರಕ್ಕೆ ಇಳಿತಾರೋ ಅನ್ನೋದು ಕಾದು ನೋಡಬೇಕಾಗಿದೆ.